ರಾಜಮಾರ್ತಾಂಡ ಧರ್ಮ ಕೋದಂಡ ಭೈರವ.
ಕೋಡುಗಲ್ಲ ನೆತ್ತಿ ಮೇಲೆ ಬಿಚ್ಚುಗತ್ತಿ ಯೋಧ ನಿಂತ ಏಳು ಸುತ್ತು ಕೋಟೆ ಮೇಲೆ ಸಿಂಹದಂತೆ ಕಾದು ಕುಂತ. ವಿಷ್ಣು ಶೈವ ಪಂಥವೆಲ್ಲ ಒಂದೇ ಎಂದ, ದಾನ ಧರ್ಮ ಒಂದೇ ನನ್ನ ಜೀವವೆಂದ. ಕುಲಮತಗಳನ್ನು ಸಮ ಎಂದವನು, ನೆಲ ಜಲಗಳನ್ನು ಉಸಿರೆಂದವ.
ಸರ್ವಶ್ರೇಷ್ಠ ಅಪ್ರತಿಮ ಆಡಳಿತಗಾರರಾದ ಶ್ರೀ ನಾಡಪ್ರಭು ಕೆಂಪೇಗೌಡರ 516ನೇ ಜಯಂತ್ಯೋತ್ಸವವನ್ನು ನಮ್ಮ ಉಪವಿಭಾಗದಲ್ಲಿ ಎಲ್ಲ ನೌಕರರು, ಸಂಘ ಸಂಸ್ಥೆಗಳ ನೌಕರರ ಮುಖಾಂತರ ನಾವು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಸರಳ ಸಮಾರಂಭಕ್ಕೆ ಮುಖ್ಯ ಅತಿಥಿಯಾಗಿ ನಮ್ಮ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರಾದ ರಮೇಶ್ ಸರ್ ಬಂದಿದ್ದಾರೆ. ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಮಹಾತ್ಮ ಗಾಂಧಿ ನ್ಯಾಷನಲ್ ಹೈಸ್ಕೂಲ್ ಶಿಕ್ಷಕರಾದಂಥ ವಿರೂಪಾಕ್ಷಿ ಶಲವಾದಿ ಅವರು ಮುಖ್ಯ ಭಾಷಣಕಾರರಾಗಿ ಬಂದಿದ್ದಾರೆ. ಸೊ ಅವ್ರಿಗೂ ಸಹ ಸ್ವಾಗತವನ್ನು. ಆತ್ಮೀಯ ನೌಕರರೇ, ಈ ಒಂದು ಸರಳ ಸಮಾರಂಭಕ್ಕೆ ಎಲ್ಲ ಶಾಖಾಧಿಕಾರಿಗಳು, ಸಹಾಯಕ ಇಂಜಿನಿಯರ್ಗಳು, ಸಂಘ ಸಂಸ್ಥೆ ಮುಖಂಡರುಗಳು ಮತ್ತು ಮಹಿಳಾ ನೌಕರರು, ಈ ಸಭೆಗೆ ಗುತ್ತಿಗೆದಾರರು ಹಾಗೂ ಗುತ್ತಿಗೆದಾರರು, GVPಗಳು ಬಂದು ಈ ಒಂದು ಸಭೆಯನ್ನು ಯಶಸ್ವಿಗೊಳಿಸಬೇಕೆಂದು ನಿಮ್ಮ ಮುಖಾಂತರ ಎಲ್ರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಪ್ರಥಮವಾಗಿ ನಮ್ಮ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರಾದ ರಮೇಶ್ ಸರ್ ಒಂದೆರಡು ಮಾತು ಮಾತಾಡಬೇಕು ಅಂತ ಹೇಳ್ಬಿಟ್ಟು ಅವರಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ. ಎಲ್ರಿಗೂ ನಮಸ್ಕಾರ. ಎಲ್ರಿಗೂ 516ನೇ ಕೆಂಪೇಗೌಡ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ನೌಕರ ಬಂಧುಗಳೇ, ಇವತ್ತು ನಾವು ಕೆಂಪೇಗೌಡರ ಜಯಂತಿಯನ್ನು ನಮ್ಮ ವಿಭಾಗದಲ್ಲಿ ಬೆಸ್ಕಾಂ, KPTCL ಮತ್ತು ವಿದ್ಯುತ್ ಗುತ್ತಿಗೆದಾರ ಸಹಕಾರದಿಂದ ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದೀವಿ. ನಾವು ಕೆಂಪೇಗೌಡರನ್ನ ಈ ದಿನ ನಾವು ಯಾಕೆ ಸ್ಮರಿಸ್ಬೇಕು ಅಂದರೆ, ಅವರು ಸಮರ್ಥ ಆಡಳಿತಗಾರರಾಗಿದ್ದರು. ಕೆಂಪೇಗೌಡರು ಅಂದರೆ ನಮಗೆ ಮೊದಲು ನೆನಪು ಬರೋದು ಬೆಂಗಳೂರು. ಸೊ ಇವತ್ತಿನ ಒಂದು ಬೆಂಗಳೂರನ್ನು ಅವರು ಅಂದಿನ ಕಾಲದಲ್ಲಿ ಒಂದು ಯೋಜನೆ ಮಾಡಿ ನಿರ್ಮಾಣ ಮಾಡಿದರು. ಸೊ ನಮ್ಮ ಕರ್ನಾಟಕಕ್ಕೆ, ನಮ್ಮ ದಕ್ಷಿಣ ಭಾರತದ ಕರ್ನಾಟಕಕ್ಕೆ ಉಪಯೋಗ ಆಗಲಿ ಅಂತೇಳಿ ಅವರು ಅವತ್ತೊಂದು ಬೆಂಗಳೂರನ್ನು ನಿರ್ಮಾಣ ಮಾಡಿದ್ದಾರೆ. ಇವತ್ತು ಅದರಿಂದ ವಿಶ್ವದಾದ್ಯಂತ ನಮ್ಮ ಬೆಂಗಳೂರು ಪ್ರಚಲಿತವಾಗಿದೆ. ಸೊ ಅವರೊಂದು ಕೊಡುಗೆ ಅಂತ ಹೇಳ್ಬೋದು. ಇವತ್ತು ಅವರು ಏನು ನಾಲ್ಕು ಗಡಿಗಳನ್ನು ಅವರು ಬೆಂಗಳೂರಲ್ಲಿ ಗುರುತು ಮಾಡಿರ್ತಾರೆ, ಅದನ್ನು ಮೀರಿ ಇವತ್ತು ಇನ್ನೂ ಬೆಳೀತಾನೆ ಇದೆ.
ಸೊ ಅವರೊಂದು ದೂರದೃಷ್ಟಿಯಿಂದ ಇದು ಸಾರ್ಥಕವಾಯಿತು. ಅವ್ರು ಬೆಂಗಳೂರು ಕಟ್ಟಿರೋದ್ರಿಂದ ಇವತ್ತು ನಾವೆಲ್ಲನೂ ಚೆನ್ನಾಗಿದ್ದೀವಿ. ನಮಗೆಲ್ಲ ಇವತ್ತು ಬೆಂಗಳೂರು ವಿದ್ಯುತ್ ಕಂಪನಿ ಅಂತಲೂ ಮಾಡಿದ್ದಾರೆ. ಸೊ ನಮ್ಮ ಒಂದು ಕಂಪನಿ ಚೆನ್ನಾಗಿರ್ಬೇಕಂದ್ರೆ ಅವರೇ ಕಾರಣ. ಯಾಕಂದ್ರೆ ಇವತ್ತು ಅನೇಕ ಫ್ಯಾಕ್ಟ್ರಿಗಳು ಬಂದು ಅಲ್ಲಿ ನೆಲೆಸಿದೆ. ಅವರ ಒಂದು ಸಮರ್ಥ ಆಡಳಿತದಿಂದ ಇವತ್ತು ಬೆಂಗಳೂರು ನಿರ್ಮಾಣ ಆಯಿತು. ಅವರು ಆಡಳಿತದಲ್ಲಿ ಸಮರ್ಥರಾಗಿದ್ದರು. ಅವರು ಎಲ್ಲರನ್ನೂ ಒಟ್ಟಿಗೆ ತಗೊಂಡೋಗ್ತಾ ಇದ್ರು, ಸಮಾನವಾಗಿ ಕಾಣ್ತಾ ಇದ್ರು. ಮತ್ತೆ ನಮ್ಮ ಕೋಲಾರ ಜಿಲ್ಲೆ, ದಕ್ಷಿಣ ಭಾರತದಲ್ಲಿ ಅನೇಕ ಕೆರೆಗಳನ್ನು ಕಟ್ಟಿದ್ರು ಅವರು. ಈ ಕೆರೆಗಳನ್ನ ಕಟ್ಟೇ ಇಲ್ಲ ಅಂತಂದ್ರೆ ನಮ್ದು ಮರುಭೂಮಿ ಆಗ್ಬಿಡ್ತಾ ಇತ್ತು. ನಮ್ಗೆ ಯಾವುದೇ ಒಂದು ಕೋಲಾರ ಜಿಲ್ಲೆ ಇರ್ಬೋದು, ಬೆಂಗಳೂರು ಗ್ರಾಮಾಂತರ ಇರ್ಬೋದು, ಯಾವುದೇ ನದಿಗಳಿಲ್ಲ. ಅದನ್ನೆಲ್ಲ ಅವರು ಮನೆಗೊಂಡು ಕೆರೆಗಳನ್ನ ಕಟ್ಟಿದ್ರು. ಅದೇ ಬೆಂಗಳೂರಲ್ಲಿ ಎಲ್ಲ ಸಮಾಜದವ್ರಿಗೂ ಒಂದೊಂದು ಪೇಟೆಯನ್ನ ಕಟ್ಕೊಟ್ಟಿದ್ದಾರೆ. ಎಲ್ಲ ನಗರಗಳಲ್ಲೂ ಇವತ್ತು ಎಲ್ಲ ಪೇಟೆ ಇದೆ. ಆದರೆ ಕೆಂಪೇಗೌಡರು ಯಾವುದೇ ಒಂದು ಅವರ ಜನಾಂಗ ಯಾವುದೇ ಒಂದು ಪೇಟೆಯನ್ನ ಕಟ್ಟಲಿಲ್ಲ. ಅಂತ ಮಹಾನುಭಾವರವರು ಅವರನ್ನು ಮಾಡಿರುವ ಒಂದು ಸೇವೆಗಳನ್ನು ನೆನಪಿಸ್ಕೊಂಡು ಅನೇಕ ಸರ್ಕಾರಗಳು ಅವರ ಜಯಂತಿಯನ್ನ ಸ್ಟಾರ್ಟ್ ಮಾಡಿದೆ. ಅವರ ಒಂದು ಪ್ರತಿಮೆಯನ್ನ ನಮ್ಮ ವಿಧಾನಸೌಧದ ಮುಂದೆ ನಿರ್ಮಾಣ ಮಾಡಿದ್ದಾರೆ. ಅವರ ಒಂದು ನೆನಪಿನಗೋಸ್ಕರವಾಗಿ ಬೆಂಗಳೂರು ಏರ್ಪೋರ್ಟ್ಗೆ ಅವರ ಹೆಸರನ್ನೇ ಇಟ್ಟಿದ್ದಾರೆ. ಅದೇ ತರ ಬೆಂಗಳೂರು ಏರ್ಪೋರ್ಟ್ ಮುಂದೆ 108 ಅಡಿ ಎತ್ತರದ ಒಂದು ಕೆಂಪೇಗೌಡರ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ತರ ಎಲ್ಲ ಅನೇಕ ಅವರು ಮಾಡಿರೋ ಒಂದು ಕಾರ್ಯಗಳೆಲ್ಲ ಸಮರ್ಥವಾಗಿ ನೆನಪಿಸ್ಕೊಳ್ಳೋದಕ್ಕೋಸ್ಕರ ನಮ್ಮ ಸರ್ಕಾರಗಳು ಈ ತರ ಮಾಡಿದ್ದಾವೆ. ಅದೇ ತರ ನಾವು ಅವರ ಆದರ್ಶಗಳನ್ನ ನಾವು ಮೈಗೂಡಿಸ್ಕೊಬೇಕು. ಇವತ್ತು ಕೆಂಪೇಗೌಡರು ಜಯಂತಿ ಅಂದ್ರೆ ನಾವು ಇವತ್ತು ಮಾಡ್ಬಿಟ್ಟು ಹೋಗೋದಲ್ಲ, ಅವ್ರು ಏನೇನೋ ಮಾಡಿದ್ದಾರೆ. ಅವರೊಂದು ಪುಸ್ತಕನ ಓದಿ ಸಮರ್ಥ ಆಡಳಿತಗಾರಾಗಿದ್ರು. ಅವ್ರು ಎಲ್ಲರನ್ನೂ ಸಮಾನವಾಗಿ ಕಾಣ್ತಾ ಇದ್ರು. ಆ ಥರ ನಾವು ನಮ್ಮ ಜೀವನದಲ್ಲಿ ಒಗ್ಗೂಡಿಸ್ಕೊಬೇಕಂತ ಹೇಳ್ತಾ ನಾನು ಈ ಎರಡು ಮಾತನ್ನ.